ನನ್ನ ಹೃದಯ ಬಾಂಧವರೇ, ಇವಾಗ ಎಲ್ಲಿದ್ದೀವಪ್ಪ ಅಂದರೆ ಹಿರೇನಲ್ಲೂರ್ ಹತ್ರ ನಾವು ಈಗ ಅಲ್ಲಿಗೆ ಬಂದಿದ್ದೀವಿ. ಯಾಕೆಂದರೆ ಹೊಯ್ಸಳರ ಕಾಲದಲ್ಲಿ ಕಟ್ಟಿರೋ ಹಳೇ ದೇವಸ್ಥಾನ ಇತ್ತು. ಈಗ ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಡು ಸ್ವಾಮಿ ಆಶೀರ್ವಾದ ಪಡ್ಕೊಂಡು ಮನೆಗೆ ಬರೋಣ ಅಂತಿದ್ದು. ಈಗ ಅಲ್ಲಿಗೆ ಬಂದಿದ್ವಿ ಹಿರೇನಲ್ಲೂರ್ ಹತ್ರ. ಇದು ಸೂಪರ್ ಆಗಿದೆ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರ, ಅದಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಈಗ ನೋಡೋಣ ದೇವಸ್ಥಾನ ಹೇಗಿದೆ ಹೆಂಗಂತ ನನಗೆ ಗೊತ್ತಿಲ್ಲ. ನೀವು ಯಾರು ಬಂದಿದ್ರೆ ಅವರೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಮ್ಮ zero life channel first time ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ, ನಾವು ಹಾಕೋ ವಿಡಿಯೋ ತಕ್ಷಣ ಬರುತ್ತೆ. ಹಾಗೂ ಮನ್ಸಾರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಬಂದಾಯಿತು ಫ್ರೆಂಡ್ಸ್. ಕಡೂರಿಂದ ಸುಮಾರು ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್. ಕರೆಕ್ಟಾಗಿ ಅರ್ಧ ಗಂಟೆ ಪಯಣ. ನಿಧಾನವಾಗಿ ಬಂದರೆ ಸಾಕು, ಅರ್ಜೆಂಟ್ ಏನಿಲ್ಲ. ನಿಧಾನವಾಗಿ ಬಂದು ಯಾವ ಫ್ಯಾಮ್ಲಿ ಜೊತೆ ಎಲ್ಲ ದರ್ಶನ ಮಾಡ್ಕೊಂಡು ಹೋಗಿ. ಯಾಕೆಂದರೆ ಹಳೆ ಕಾಲದ್ದು ದೇವಸ್ಥಾನಗಳು ನೋಡೋದೇ ಅದ್ಭುತವಾಗಿರುತ್ತೆ. ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಎಂಟ್ರೆನ್ಸೇ ತುಂಬ ಹಳೆ ಕಾಲದಲ್ಲಿ ಹೇಗೆ ಯಾವ ಕಲ್ಲಿಂದ ಕಟ್ಟಿರೋ ನನಗೆ ಗೊತ್ತಿಲ್ಲ. ಜಾಸ್ತಿ ಬಳಪದ ಕಲ್ಲೇ ಯೂಸ್ ಮಾಡ್ತಿದ್ರಂತೆ ದೇವಸ್ಥಾನಗಳಿಗೆ ಕಟ್ಟೋಕ್ಕೆ. ನಮ್ಮ ಅಣ್ಣವ್ರು ವೀಡಿಯೋ ಮಾಡ್ತಿದ್ದಾರೆ, ಫೋಟೋನ ತೆಗಿತಿದ್ದಾರೆ. ಸೂಪರಾಗಿದೆ ಫ್ರೆಂಡ್ಸ್ ಹೊರಗಡೆಯಿಂದ ನೋಡೋಕ್ಕೆ. ಬನ್ನಿ ಹತ್ರ ಹೋಗಿ ಸುತ್ತಮುತ್ತ ಹೇಗೆ ಕಟ್ಟಿದ್ದಾರೆ, ಹೇಗೆ ಶಿಲೆಗಳು, ದೇವ್ರ ವಿಗ್ರಹಗಳು ಯಾವ ಥರ ಕೆತ್ತಿ ಕಟ್ಟಿದ್ದಾರೆ ಅಂತ ನೋಡೋಣ. ನೀವು ಬಂದಿದ್ರೆ ಮಿಸ್ ಮಾಡ್ದಂಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈ ಥರ ದೇವಸ್ಥಾನಗಳು ನಾವು ಇರೋ ತನಕ ಅಷ್ಟೇ ನೋಡಿ ಆನಂದ ಪಡಬೇಕು, ಇದನ್ನು ಕಾಪಾಡ್ಕೊಂಡು ಹೋಗ್ಬೇಕು. ಮುಂದಿನ ಜನ್ರೇಷನ್ ಅವರು ನೋಡಿ ಖುಷಿ ಪಡ್ತಾರೆ. ನೋಡಿ ಹಳೆ ಕಾಲದಲ್ಲಿ ರಾಜರು ಈ ಥರ ಆಳ್ವಿಕೆ ನಡೆಸಿದಾಗ ಈ ಥರ ದೇವಸ್ಥಾನಗಳು ಕಟ್ಟಿ ಇಂಥವರು ನಡೆಸಿದ್ರು, ಇಂಥವ್ರ ಕಾಲದಲ್ಲಿ ಕಟ್ಟಿರೋದು ಪ್ರತಿಯೊಂದು ಈ ತಿಳಿಸ್ತಾರೆ. ಸೂಪರಾಗಿದೆ ಫ್ರೆಂಡ್ಸ್, ಸಖತ್ತಾಗಿದೆ. ಇದನ್ನು ಹಂಗೆ ಕಾಪಾಡ್ಕೊಂಡು ಹೋಗ್ಬೇಕಂತ ಆಸೆ. ಇಷ್ಟು ದಿನ ಕಾಪಾಡ್ಕೊಂಬಂದರೆ ಅವರಿಗೆಲ್ಲ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಬೀಗ ಹಾಕಿದ್ದಾರೆ, ಹೊರಗಡೆ ಸುತ್ತಮುತ್ತ ನೋಡ್ಕೊಂಡು ಹೋಗೋಣ. ಅದೃಷ್ಟ ಇಲ್ಲ, ಏಕೆಂದರೆ ಬೇಸರ ಏನಿಲ್ಲ. ಕೆಲವು ಟೈಮ್ ದರ್ಶನ ಸಿಗುತ್ತೆ, ಕೆಲವು ಟೈಮ್ ಸಿಗಲ್ಲ. ಏನು ಮಾಡೋಕ್ಕಾಗಲ್ಲ, ಎಲ್ಲ ದೇವರ ಆಶೀರ್ವಾದ. ಯಾವತ್ತಾರು ಜಾತ್ರೆ ಮಾಡಿದಾಗ ಬರ್ತೀನಿ, ಬಂದು ನೋಡ್ಕೊಂಡು ಹೋಗ್ತೀನಿ. ನೀವು ಯಾರೆಲ್ಲ ಬಂದಿದ್ರೆ ಕಮೆಂಟ್ ಮಾಡಿ ಮಾತ್ರ ತಿಳಿಸಿ. ಮತ್ತು ಈ ಥರ ದೇವಸ್ಥಾನಗಳಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಸಖತ್ತಾಗಿ ವೀಡಿಯೋ ಮಾಡೋಣ, ಎಲ್ಲರಿಗೂ ತಿಳಿಸೋಣ. ನಮ್ಮ ದೇವಸ್ಥಾನಗಳು ನಾವೇ ಬೆಳೆಸಬೇಕು ಫ್ರೆಂಡ್ಸ್. ಹೊರಗಡೆ ಪಾರ್ಕು ಎಲ್ಲ ಚೆನ್ನಾಗಿದೆ. ಹೇಗೆ ಪರಿಸರ ಸ್ವಚ್ಛತೆ ಕಾಪಾಡ್ಕೊಂಬಂದಾರೆ ನೋಡಿ. ಇಂಥ ದೇವಸ್ಥಾನಗಳ ಹತ್ರ ಹೀಗೆ ಇರಬೇಕು. ಖುಷಿ ಆಗ್ತಿದೆ ನನಗಂತೂ, ತುಂಬ ಮೈ ಮರ್ತು ಹೋಗ್ತಿದ್ದೀನಿ. ಹೇಗೆ ಕಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್ ಅಲ್ವಾ, ಸೂಪರಾಗಿದೆ. ಒಂದೊಂದು ಶಿಲೆನೂ ಕೆತ್ತಿ ಕಟ್ಟೋಕ್ಕೆ ಆಗಿನ ಕಾಲದಲ್ಲಿ ಯಾವ ಟೆಕ್ನಾಲಜಿ ಇತ್ತು ಫ್ರೆಂಡ್ಸ್. ಈಗಿನ ಜನ್ರೇಷನ್ ಎಲ್ಲ ಟೆಕ್ನಾಲಜಿ ಇದ್ದರೂ ಈ ಥರ ದೇವಸ್ಥಾನ ಶಿಲೆ ಒಡೆದು ಶಿಲ್ಪಿಗಳು ಕಟ್ಟೋದು ತುಂಬ ಕಷ್ಟ. ಕಟ್ತಾರೆ, ಅವರಿಗೂ ತುಂಬ ಧನ್ಯವಾದ. ಆದರೂ ಈ ಥರ ಶೈನಿಂಗಾಗಿ ತಮ್ ತುಂಬ ಗ್ರೇಟ್ ಅಲ್ವಾ. ತುಂಬ ತುಂಬ ಆನಂದವಾಗ್ತಿದೆ, ಸಖತ್ತಾಗಿದೆ ನನಗಂತೂ ಫ್ರೆಂಡ್ಸ್. ಈ ದೇವಸ್ಥಾನಕ್ಕೆ ಇನ್ನೊಂದು ಹೆಸರಿದೆ, ತ್ರಿಕೂಟ ಮಲ್ಲಿಕಾರ್ಜುನ ಸ್ವಾಮಿ ಅಂತಲೂ ಕರೀತಾರೆ. ಅದ್ಭುತವಾಗಿದೆಯಲ್ಲ ದೇವಸ್ಥಾನದ ಹೆಸರು, ಸೂಪರಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ ಅಂತ ಹೇಳಿದರು, ಅಲ್ಲಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಎಂಟನೇ ಶತಮಾನದಿಂದ ಹನ್ನೆರಡು ತಪ್ಪಿದ್ರೆ ಹದಿಮೂರನೇ ಶತಮಾನಕ್ಕೆ ಕಟ್ಟಿ ಮುಗಿಸಿದ್ದಂತೆ. ಇದು ಕಮ್ಮಿ ಅಂದರೂ ಸಾವಿರದ ಇನ್ನೂರ ಎಂಟನೇ ವರ್ಷದ ಇಸ್ವಿ ಅಂತ ಹೇಳ್ತಿದೆ ಹಿಸ್ಟ್ರಿಯಲ್ಲಿ. ನನಗೆ ಗೊತ್ತಿಲ್ಲ, ನನಗೆ ತಿಳಿದಿದ್ದು ಇದು ಮಾತ್ರ. ನಿಮಗೆ ಹೇಗಿದ್ರು ಕಮೆಂಟ್ ಮಾಡಿ ತಿಳಿಸಿ. ಆ ಶತಮಾನದಲ್ಲಿ ಕಟ್ಟಿದ್ದು ವೀರ ಬಲ್ಲಾಳ ರಾಜರ ಅರಸರ ಆಳ್ವಿಕೆಯಲ್ಲಿ ಕಟ್ಟಿದ್ದಂತೆ. ಸಾವಿರದ ಇನ್ನೂರ ಎಂಟನೇ ಇಸ್ವಿ ಅಂದರೆ ಕಮ್ಮಿಯ ಫ್ರೆಂಡ್ಸ್, ಹನ್ನೆರಡನೇ ಶತಮಾನಕ್ಕೆ ಮುಂಚೆ. ಯಪ್ಪ ಭಗವಂತ.
ಇಲ್ಲೊಂದು ದೇವಸ್ಥಾನ ಇತ್ತು. ಇಲ್ಲಿ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಇದೆ. ಇಲ್ಲಿ ಊರಿನವರು ಕಟ್ಸಿರೋದು. ಇದು ಚೆನ್ನಾಗಿದೆ. ಇದು ಪೂಜಾರಿ ನಂಬರು ಇದೆ. ಇಲ್ಲಿ ನಾನು ಈಗ ವಿಡಿಯೋ ಮಾಡ್ತಿದ್ದೀನಲ್ಲ ಫ್ರೆಂಡ್ಸ್, ಶ್ರೀ ಮಲ್ಲಿಕಾರ್ಜುನ ಹಿರೇನಲ್ಲೂರು ಸ್ವಾಮಿ ದೇವಸ್ಥಾನ ಪೂಜೆ ಮಾಡೋರು ಅವ್ರ ಪೂಜಾರಿ ನಂಬರು. ಮಿಸ್ ಮಾಡ್ದಂಗೆ ನೀವು ಬಂದು ಭೇಟಿ ಕೊಟ್ಟು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಹಾಗೂ ನಿಮ್ಮ ಪ್ರೀತಿ ಹುಡುಗಿ ಎಲ್ಲರ ಜೊತೆನೂ ಸಹ ದರ್ಶನ ಮಾಡ್ಕೊಂಡೋಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ ಬೈ ಫ್ರೆಂಡ್ಸ್. ವಿಡಿಯೋದಲ್ಲಿ ಏನೋ ಸಣ್ಣ ಪುಟ್ಟ ತಪ್ಪಾಗಿದ್ರೆ ಕ್ಷಮಿಸಿ. ಬಾಯ್ ಬಾಯ್.